Hello everyone, saree ಫಾಲ್ಸ್ನ ಹೇಗೆ ಅಟ್ಯಾಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸ್ಯಾರಿ ಫಾಲ್ಸ್ನ ನಾನು ವಾಶ್ ಮಾಡಿಕೊಂಡು ಒಣಗಿಸ್ಬಿಟ್ಟು ಅದನ್ನು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಯಾರಿನ ಓಪನ್ ಮಾಡ್ಕೊಬಿಟ್ಟು ಫ್ರಂಟ್ ಯಾವುದು ಬ್ಯಾಕ್ ಸೈಡ್ ಯಾವುದು ಅಂತ ಫಸ್ಟ್ ನೋಡ್ಕೋಬೇಕು. ಸ್ಯಾರಿ ಫಾಲ್ಸ್ನ ಸ್ಯಾರಿ ಬ್ಯಾಕ್ ಸೈಡ್ ಅಟ್ಯಾಚ್ ಮಾಡ್ತೀವಿ, ಅದಕ್ಕೋಸ್ಕರ ಸ್ಯಾರಿನ ನೋಡ್ಕೋಬೇಕು. ಕೆಲವು ಟೈಮು ಸ್ಯಾರಿದು ಫ್ರಂಟ್ ಸೈಡ್ ಯಾವುದು ಬ್ಯಾಕ್ ಸೈಡ್ ಯಾವುದು ಅಂತಲೇ ಗೊತ್ತಾಗಲ್ಲ, ಆದರೆ ಇದರಲ್ಲಿ ಮಾತ್ರ ನೀಟಾಗಿ ಗೊತ್ತ. ಈ ಥರ ಸ್ಯಾರಿನ ಫುಲ್ ನೀಟಾಗಿ ಓಪನ್ ಮಾಡ್ಕೋಬೇಕು. ಆಮೇಲೆ ಬ್ಯಾಕ್ ಸೈಡ್ ಇರೋದನ್ನ ನೀಟಾಗಿ ಇಟ್ಕೊಬಿಟ್ಟು ಸ್ಯಾರಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಒಂದು ಟ್ವೆಲ್ ಇಂಚಷ್ಟು ಗ್ಯಾಪ್ ಬಿಡಬೇಕು. ಎಲ್ಲ ಸ್ಯಾರಿಗೂ ಸೇಮ್ ಪ್ರೊಸೀಜರ್ ಇರುತ್ತೆ. ಯಾವಾಗಲೂ ಸ್ವಲ್ಪ ಬಿಟ್ಬಿಟ್ಟೆ ಫಾಲ್ಸ್ನ ಅಟ್ಯಾಚ್ ಮಾಡಬೇಕು. ಫಾಲ್ಸ್ ಅಟ್ಯಾಚ್ ಮಾಡೋಕ್ಕಿಂತ ಫಸ್ಟು ಫಾಲ್ಸ್ ಫ್ರಂಟು ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಪಾಯಿಂಟು ಎಂಡಿಂಗ್ ಪಾಯಿಂಟು ಯಾವಾಗಲೂ ಅಷ್ಟೇ ಹಾಫ್ ಹಾಫ್ ಇಂಚಷ್ಟು ಫೋಲ್ಡ್ ಮಾಡ್ಕೋಬೇಕು. ಸ್ಯಾರಿದು ರಾಂಗ್ ಸೈಡು ಮತ್ತು ಫಾಲ್ಸಿಂದು ರಾಂಗ್ ಸೈಡು ಇಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಸ್ಯಾರಿ ಫಾಲ್ಸು ಯಾವ ಕಲರ್ ತೊಗೋಬೇಕಂದ್ರೆ ಸ್ಯಾರಿದು ಬಾರ್ಡರ್ ಯಾವ ಕಲರ್ ಇರುತ್ತೆ ಸೇಮ್ ಕಲರ್ ತೊಗೋಬೇಕು. ನೋಡಿ, ನಾನು ಪಿಂಕ್ ಇತ್ತು, ಪಿಂಕ್ನೇ ತೊಗೊಂಡಿದ್ದೀನಿ. ಫಾಲ್ಸ್ನ ಅಟ್ಯಾಚ್ ಮಾಡಬೇಕಾದ್ರೆ ಫಸ್ಟಿಗೆ ರಫ್ ಸ್ಟಿಚ್ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಸ್ಯಾರಿ ಫಾಲ್ಸ್ನು ಮತ್ತು ಸ್ಯಾರಿ ಎಡ್ಜಿಗೂ ನೀಟಾಗಿ ಜೋಡಿಸ್ಬಿಟ್ಟು ಈ ಥರ ಸ್ಟಿಚ್ ಮಾಡಬೇಕು. ಇಲ್ಲಾಂದರೆ ಅದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟರು ಅಷ್ಟು ನೀಟಾಗಿ ಕಾಣಲ್ಲ. ನೋಡಿ, ನಾನು ಹೇಗೆ ಫಿನಿಶಿಂಗ್ ಕೊಡ್ತಾಯಿದ್ದೀನಿ ಅದೇ ಥರ ಸೇಮ್ ಫಿನಿಶಿಂಗ್ ಕೊಡಬೇಕು. ಎರಡು ಸೇಮ್ ಮೆಷರ್ಮೆಂಟಲ್ಲೇ ಸ್ಟಿಚ್ ಮಾಡಬೇಕು, ಆವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೆಕ್ಸ್ಟು ಮಿಷಿನಲ್ಲೆಲ್ಲ ಈ ಥರ ಸ್ಟಿಚ್ ಆದಮೇಲೆ ಕೆಳಗೆ ಹಾಸ್ಕೊಬಿಟ್ಟು ಅದಕ್ಕೆ ಸೇಫ್ಟಿ ಪಿನ್ನ ಹಾಕ್ಕೋಬೇಕು. ಫುಲ್ ಆಲ್ ಓವರ್ ಹಾಕ್ಕೋಬೇಕು. ಆವಾಗ ಕೈಯಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಯಾವುದೇ ಥರದ ರಿಂಕಲ್ಸು ಮತ್ತು ಬಟ್ಟೆ ಏನೂ ಫೋಲ್ಡ್ ಆಗಲ್ಲ. ಇಲ್ಲಾಂದರೆ ಪಿನ್ ಹಾಕ್ಕೊಂಡಿಲ್ಲ ಅಂದರೆ ಫೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಯಾವಾಗಲೂ ಅಷ್ಟೇ ಇದೇ ಥರ ಪಿನ್ ಹಾಕ್ಕೊಬಿಟ್ಟು ನೀಟಾಗಿ ಹೆಮ್ಮಿಂಗ್ ಮಾಡ್ಕೊತಾ ಬರ್ತೀನಿ. ಹೆಮ್ಮಿಂಗ್ ಮಾಡಬೇಕಾದ್ರೆ ಟೂ ಲೇಯರಷ್ಟು ಥ್ರೆಡ್ ಮಾತ್ರ ತಗೋಬೇಕು. ಟೂ ಲೇಯರ್ ತಗೊಂಡ್ರೆ ಅದು ತಿನ್ನಾಗಿರುತ್ತೆ, ಆವಾಗ ನೀಟಾಗಿ ಬರುತ್ತೆ. ತಿಕ್ಕಾಗಿ ತಗೋಬಾರ್ದು. ಹೆಮ್ಮಿಂಗ್ ಮಾಡಬೇಕಾದ್ರೆ ಸೇಮ್ ಫಾಲ್ಸ್ ಯಾವ ಕಲರ್ ಇರುತ್ತೆ ಅದೇ ಕಲರ್ ಸೇಮ್ ಥ್ರೆಡ್ ತಗೋಬೇಕು. ಈ ಥರ ಹೆಮ್ಮಿಂಗ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಮಿಷಿನಲ್ಲಿ ಕೂಡ ಸ್ಟಿಚ್ ಮಾಡ್ಬೋದು. ಇನ್ನೊಂದು ಕೈಯಲ್ಲೇ ಸ್ಟ್ರೈಟು ಆಗಿ ಸ್ಟಿಚ್ ಕೂಡ ಮಾಡ್ಬೋದು. ಆದರೆ ಈ ಹೆಮ್ಮಿಂಗ್ ಮಾಡೋದು ತುಂಬ ನೀಟಾಗಿ ಫಿನಿಶಿಂಗ್ ಇರುತ್ತೆ, ಮಿಷಿನ್ ಸ್ಟಿಚಿಂಗಿಂತನೂ ಸ್ಟ್ರೈಟಾಗಿ ಸ್ಟಿಚ್ ಮಾಡೋಕ್ಕಿಂತನೂ. ಹೆಮ್ಮಿಂಗ್ ಹೇಗೆ ಮಾಡೋದು ಅಂದರೆ ಕ್ರಾಸಾಗಿ ಸ್ಟಿಚ್ ಮಾಡಬೇಕು, ಅದನ್ನು ಹೆಮ್ಮಿಂಗ್ ಅಂತಾರೆ. ನೋಡಿ, ನೀಡಲ್ ಹೇಗೆ ನಾನು ಕ್ರಾಸಾಗಿ ತೊಗೊತಿದ್ದೀನಿ ಅಂತ, ಅದು ಕ್ರಾಸ್ ಸ್ಟಿಚಿಂಗ್ ಇರುತ್ತೆ. ಈ ಥರ ಫುಲ್ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಕಾಣುತ್ತೆ. ಮಿಷಿನಲ್ಲೂ ಇದೇ ಫಿನಿಶಿಂಗ್ ಬರುತ್ತೆ, ಆದರೆ ಇದರಷ್ಟು ನೀಟಾಗಿ ಕಾಣಲ್ಲ. ಅದು ಮಿಷಿನಿನ ಸ್ಟಿಚ್ ಎಲ್ಲ ಫುಲ್ ಹೊರಗೆ ಕಾಣ್ತಾ ಇರುತ್ತೆ. ಹೆಮ್ಮಿಂಗ್ ಆದರೆ ಫ್ರಂಟ್ ಸೈಡು ಗೊತ್ತಾಗಲ್ಲ ಹೆಮ್ಮಿಂಗ್ ಮಾಡಿದ್ದೀವಿ ಅನ್ನೋ ಥರನೇ. ಹಾಗಾಗಿ ಹೆಮ್ಮಿಂಗ್ನೇ ಪ್ರಿಫರ್ ಮಾಡ್ತೀನಿ ನಾನು ಯಾವಾಗ್ಲೂ. ಫಾಲ್ಸ್ನ ಹಾಕೋದ್ರಿಂದ ಸ್ಯಾರಿ ಉಟ್ಟಾಗ ಅದು ನೆರಿಗೆ ಮಾಡ್ತೀವಲ್ಲ, ಆವಾಗ ಕೆಳಗೆ ಬಾಟಮ್ ಸೈಡು ನೀಟಾಗಿ ಕೂರುತ್ತೆ, ಇಲ್ಲಾಂದರೆ ಅಗಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಾಲ್ಸ್ ಹಾಕೋದು. ಇವಾಗ ನೋಡಿ, ನಾನು ನಿಮಗೆ ತೋರ್ಸೋಕ್ಕೋಸ್ಕರನೇ ಸ್ಟ್ರೈಟ್ ಸ್ಟಿಚಿಂಗ್ ತಗೊತಿದ್ದೀನಿ. ಹೇಗೆ ಸ್ಟ್ರೈಟ್ ಸ್ಟಿಚಿಂಗ್ ತಗೊತಿದ್ದೀನಿ ಅಂತ. ಈ ಸ್ಟ್ರೈಟ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಬ್ಯಾಕ್ ಸೈಡು ಥ್ರೆಡ್ಡು ವಿಸಿಬಲ್ ಆಗಬೇಕು, ಫ್ರಂಟ್ ಸೈಡು ಕಾಣಬಾರ್ದು. ಸ್ಟಿಚ್ ಮಾಡಬೇಕಾದ್ರೆ, ಹೆಮ್ಮಿಂಗ್ ಮಾಡಬೇಕಾದ್ರೂ ಸೇಮ್ ಪ್ರೊಸೀಜರ್ ಇರುತ್ತೆ. ನೀ ಥ್ರೆಡ್ ಮಾತ್ರ ಬ್ಯಾಕ್ ಸೈಡ್ ಮಾತ್ರ ಕಾಣಬೇಕು, ಫ್ರಂಟ್ ಸೈಡು ಸ್ಟಿಚ್ ಮಾಡಿದ್ದೀವಿ ಅನ್ನೋ ಥರನೇ ಫೀಲ್ ಕೊಡಬಾರ್ದು. ಆ ಥರ ಸ್ಟಿಚ್ ಮಾಡಬೇಕು ನೀಟಾಗಿ. ಫುಲ್ ಎಂಡಿಂಗ್ ಪಾಯಿಂಟ್ವರೆಗೂ ಇದೇ ಥರ ಸೇಮ್ ಸ್ಟಿಚ್ ಮಾಡಬೇಕು. ಇಲ್ಲ ಈ ಥರ ಮಾಡಬೇಕು, ಇಲ್ಲ ಮೆಷಿನಲ್ಲಿ ಮಾಡಬೇಕು. ನೋಡಿ, ನೋಡ್ತಾ ಇದ್ದೀರಲ್ಲ ನೀವು, ಇದೇ ಥರ ನೀಟಾಗಿ ಫಿನಿಶಿಂಗ್ ಇರಬೇಕು. ಮೂರು ಟೈಪಲ್ಲಿ ಯಾವ ಟೈಪ್ ಬೇಕಾದರೂ ಸ್ಟಿಚ್ ಮಾಡ್ಬೋದು. ನಿಮಗೆ ಯಾವುದು ಈಸಿ, ನಿಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೆ ಆ ಥರ ನೀವು ಕಸ್ಟಮರ್ಸಿಗೆ ಈ ಥರ ಸ್ಟಿಚ್ ಮಾಡಿಕೊಡ್ಬೋದು. ಇಲ್ಲ ನೀವು ಬೇಕಾದ್ರೂ ಮನೇಲೇ ನಿಮಗೆ ಯೂಸಿಗೆ ಸ್ಟಿಚ್ ಮಾಡ್ಕೋಬೋದು. ತುಂಬ ಜನ ನನಗೆ ಡಿ ಎಮ್ ಮಾಡಿ ಕೇಳ್ತಾ ಇದ್ರಿ, ಮ್ಯಾಮ್ ಬಟ್ಟೆನ ರೆಂಟಿಗೆ ಕೊಡ್ತೀರಾ ಅಂತ. ಹೌದು, ರೆಂಟ್ ರೆಂಟಿಗೆ ಕೊಡ್ತೀನಿ. ಪ್ರೀ ವೆಡ್ಡಿಂಗ್ ಶೂಟು ಹಾಗೆಯೇ ಎಲ್ಲ ಥರ ಫೋಟೋ ಶೂಟಿಗೂ ನಾನು ರೆಂಟಿಗೆ ಕೊಡ್ತೀನಿ. ನೀವು ಬೇಕಾದರೆ ರೆಂಟಿಗೆ ಕೂಡ ತಗೋಬೋದು. ಹಾಗೆಯೇ ಬಟ್ಟೆನ ಸ್ಟಿಚ್ ಕೂಡ ಮಾಡ್ತೀನಿ, ಎಲ್ಲ ಥರದ ಸ್ಟಿಚಿಂಗ್ ಕೂಡ ಮಾಡ್ತೀನಿ. ಡ್ರೆಸ್ಸು, ಡಿಸೈನರ್ ವೇರ್ಸು, ಬ್ಲೌಸು ಎಲ್ಲ ಥರದ್ದು ಕೂಡ ಸ್ಟಿಚ್ ಮಾಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಚೆಕ್ ಮಾಡ್ಬೋದು. ಸ್ಫೂರ್ತಿ ಮಧು ವ್ಲಾಗ್ಸ್ ಅಂತ ಹಾಕಿದ್ದೀನಿ. ನಿಮಗೇನಾದರೂ ಬೇಕು ಅಂದರೆ ನೀವು ಟೆಕ್ಸ್ಟ್ ಕೂಡ ನನಗೆ ಮಾಡ್ಬೋದು ಆ ಅಕೌಂಟಿಗೆ ಹೋಗ್ಬಿಟ್ಟು. ನೋಡಿ, ಇದೇ ಥರ ಆಲ್ ಓವರ್ ಸ್ಟಿಚ್ ಮಾಡ್ಕೊತಾ ಬರಬೇಕು, ನಿಧಾನ ಮಾಡ್ಕೊತಾ ಬರಬೇಕು. ಆಮೇಲೆ ಮಾಡ್ಕೊಂಡಾದ್ಮೇಲೆ ಪಿನ್ಗಳನ್ನ ರಿಮೂವ್ ಮಾಡ್ಕೊತಾ ಬರಬೇಕು. ಈ ಪಿನ್ ಹಾಕಿರೋದ್ರಿಂದ ನೋಡಿ ಎಷ್ಟು ಈಸಿಯಾಗಿ ಸ್ಟಿಚಿಂಗ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ರಿಂಕಲ್ಸ್ ಹಾಕ್ ಆಗೋ ಚಾನ್ಸಸ್ ಇರುತ್ತೆ. ಪಿನ್ಸ್ ಹಾಕಿರೋದ್ರಿಂದ ನೀಟಾಗಿ ಬೇಗ ಬೇಗ ಸ್ಟಿಚ್ ಮಾಡ್ಕೊತಾ ಬರ್ಬೋದು. ಫಾಲ್ಸ್ ಎಲ್ಲ ಒಂದು ಹಾಫ್ ಆ್ಯನ್ ಅವರಿಗೆ ಸ್ಟಿಚ್ ಮಾಡ್ಬೋದು. ಹ್ಯಾಂಡ್ ಸ್ಟಿಚಿಂಗ್ ಆದರೂ ಅಷ್ಟೇ, ಮಿಷಿನ್ ಸ್ಟಿಚಿಂಗ್ ಆದರೂ ಅಷ್ಟೇ ಬೇಗ ಆಗುತ್ತೆ. ನೋಡಿ ಹೇಗೆ ಫಿನಿಶ್ ಆಯಿತು. ಮಿಷಿನಲ್ಲಿ ಕೂಡ ನೀವು ಇದೇ ಥರ ಸ್ಟಿಚಿಂಗ್ ಮಾಡ್ಕೊತಾ ಬರ್ಬೋದು. ಆದರೆ ಹ್ಯಾಂಡ್ ಸ್ಟಿಚಿಂಗಿಂತ ಮಿಷಿನ್ ಸ್ಟಿಚ್ಚು ಟೈಮ್ ಸೇವ್ ಆಗುತ್ತೆ. ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣೋದು ಹಿಂಗೆ ಹ್ಯಾಂಡಲ್ ಸ್ಟಿಚ್ ಮಾಡಿರೋದೇ ತುಂಬ ಲುಕ್ ಚೆನ್ನಾಗಿ ಕಾಣುತ್ತೆ. ಮಿಷಿನಲ್ಲಿ ಸ್ಟಿಚ್ ಮಾಡಿದರೆ ಫುಲ್ ಫ್ಲ್ಯಾಟಾಗಿ ಹೋಗುತ್ತೆ. ಆಮೇಲೆ ಅದು ವಿಸಿಬಿಲಿಟಿ ಇರುತ್ತೆ, ಫ್ರಂಟ್ ನೋಡೋರಿಗೆ ಕಾಣ್ತಾ ಇರುತ್ತೆ. ಹಾಗಾಗಿ ಹ್ಯಾಂಡ್ ಸ್ಟಿಚ್ ಮಾಡೋದು ತುಂಬ ಒಳ್ಳೆಯದು. ನೋಡಿ, ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣ್ತಾ ಇದೆ ಅಂತ. ತುಂಬ ಬೇಸಿಕ್ಕಿಂದನೇ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಏಕೆಂದರೆ ಬೇಸಿಕ್ಕು ನೀಟಾಗಿ ಗೊತ್ತಾದರೆ ಬೇರೆ ಎಲ್ಲದನ್ನೂ ಕಲಿಬೋದು ಅಂತ. ಫಸ್ಟೇ ಬ್ಲೌಸೆಲ್ಲ ಸ್ಟಿಚ್ ಮಾಡೋಕ್ಕೆ ಹೇಳ್ಕೊಟ್ರೆ ನಿಮಗೆ ಅಷ್ಟು ನೀಟಾಗಿ ಅರ್ಥ ಆಗಲ್ಲ ಅಂತ ನಾನು ಫಸ್ಟು ಫಾಲ್ಸ್ ಹಾಕೋದನ್ನೇ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.